ಮಾನ್ಯ ಸಭಾಪತಿಗಳೇ ಅವಕಾಶಕ್ಕಾಗಿ ಧನ್ಯವಾದಗಳು ಸಭಾಪತಿಗಳೇ ನಾವು ಈ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಪಡೆಯುವಾಗ ಅವಾಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಇತ್ತು ಸರ್ಕಾರಿ ಕೃತಿ ಕಿರಿಯ ಪ್ರಾಥಮಿಕ ಶಾಲೆ ಒಂದರಿಂದ ನಾಲ್ಕು ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಐದರಿಂದ ಏಳು ಇತ್ತು ಆದರೆ ಅದಕ್ಕೆ ವಿದ್ಯಾರ್ಹತೆ ಇತ್ತು ಮೊದಲು ಎಸ್ ಎಲ್ ಸಿ ಟಿ ಸಿ ಹೆಚ್ಚಿತ್ತು ಅದಾದಮೇಲೆ ಪಿ ಯು ಸಿ ಟಿ ಸಿ ಹೆಚ್ಚಾಯ್ತು ಅದಾದ್ಮೇಲೆ ಆ ಟಿ ಸಿ ಎಚ್ ಅಂತ ಮಾಡಿದ್ದಾರೆ ಸಭಾಪತಿಗಳೇ ಆದರೆ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಇಪ್ಪತ್ತ್ಮೂರನೇ ಆಗಸ್ಟ್ ಎರಡು ಸಾವಿರದ ಹತ್ತರಲ್ಲಿ ಪ್ರಾಥಮಿಕ ಶಿಕ್ಷಣದಲ್ಲಿ ಶಿಕ್ಷಕರ ನೇಮಕಾತಿಗೆ ಒಂದರಿಂದ ಐದು ಮತ್ತು ಆರರಿಂದ ಎಂಟು ಆಯಿತು ಸ ಮಾನ್ಯ ಸಭಾಪತಿಗಳೇ ಅದು ಎರಡು ಸಾವಿರದ ಹತ್ತರಲ್ಲಿ ನಿರ್ಧಾರ ಆದಮೇಲೆ ನಮ್ಮ ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂತು ಅದನ್ನು ಎರಡು ಸಾವಿರದ ಹದಿನಾರಕ್ಕೆ ಪೂರ್ವಾನುಭವಿವಾಗ ಹೊಸ ಸಿ ಎಂಡ ರೂಲ್ ತಂದರು ಮಾನ್ಯ ಸಭಾಪತಿಗಳೇ ಯಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಮಾಡಿದ್ದಾರೆ ಐದು ಆರು ಏಳು ಎಂಟಕ್ಕೆ ಬೋಧನೆ ಮಾಡಿದ್ದಾರೆ ಅವರಿಗೆ ಹೊಸ ಸಿ ರೂಲ್ ಅಂತ ಒಂದು ಹಣೆ ಪಟ್ಟಿಯನ್ನು ಕಟ್ಟಿ ಡಿ ಪ್ರಮೋಟ್ ಮಾಡಿದ್ರೆ ಅಧ್ಯಕ್ಷರೇ ಸಭಾಪತಿಗಳು ಡಿ ಪ್ರಮೋಟ್ ಅಂದರೆ ಇವ್ರು ಏನು ಹೇಳ್ತಾರೆ ನಾವು ಮಾಡಿಲ್ಲ ಅಂತಾರೆ ಯಾರು ಇದುವರೆಗೂ ನಾವೆಲ್ಲ ಶಿಕ್ಷಣ ಪಡ್ಕೊಂಡು ಬಂದಿದ್ದೀವಿ ಐ ಎ ಎಸ್ ಆಫೀಸರ್ಸು ಐ ಪಿ ಎಸ್ ಆಫೀಸರ್ಸ್ ಆಗಿದ್ದಾರೆ ರಾಜಕಾರಣಿ ಆಗಿದ್ದಾರೆ ಅವರೆಲ್ಲ ಅದೇ ರೀತಿಯಲ್ಲಿ ಓದ್ಕೊಂಡ್ಬಂದರು ಈಗ ಇವರು ಹೊಸ ಸಿ ರೂಲ್ ತಂದುಬಿಟ್ಟು ಏನು ಮಾಡಿದ್ದಾರೆ ಸಭಾಪತಿಗಳೇ ನೀವು ಇನ್ನು ಮೇಲೆ ಒಂದರಿಂದ ಐದಕ್ಕೆ ಪಾಠ ಮಾಡಬೇಕು ಆರರಿಂದ ಎಂಟಕ್ಕೆ ಪಾಠ ಮಾಡಬಾರ್ದು ಅಂತ ಹೇಳ್ತಾರೆ ಯಾರನ್ನ ಇವರು ಆಯ್ಕೆ ಮಾಡಿದರೆ ಅಂದರೆ ಯಾರು ಡಿಗ್ರಿ ಆಗಿದ್ದಾರೆ ಅವ್ರನ್ನ ಇವರು ಆಯ್ಕೆ ಮಾಡಿದ್ದಾರೆ ಈಗ ಹೊಸ ಸಿ ಎಂಡ್ ಆರ್ ರೂಲ್ ಪ್ರಕಾರ ಆದರೆ ಇಪ್ಪತ್ತೈದು ಮೂವತ್ತು ವರ್ಷ ಹದಿನೈದು ವರ್ಷ ಸರ್ವೀಸ್ ಆಗಿರ್ತಕ್ಕಂಥವ್ರು ಬಿ ಎ ಬಿ ಎಡ್ ಮಾಡಿದರೆ ಎಮ್ ಎ ಬಿ ಎಡ್ ಮಾಡಿದರೆ ಪಿ ಎಚ್ ಡಿ ಮಾಡಿದ್ದಾರೆ ಇವರು ಹೊಸ ಕಾನೂನನ್ನು ತಂದುಬಿಟ್ಟು ಅವರಿಗೆ ಡಿ ಪ್ರಮೋಟ್ ಮಾಡಿಬಿಟ್ರೆ ಇದು ಯಾವ ನ್ಯಾಯ ಸಭಾಪತಿಗಳೇ ಸುಮಾರು ಇದು ಆಗಿ ಎಂಟು ವರ್ಷ ಆಗಿದೆ ಸತತವಾಗಿ ಹಲವಾರು ಮಂತ್ರಿಗಳೆಲ್ಲ ಮನವಿ ಮಾಡ್ತಾ ಇದ್ದಾರೆ ಯಾವುದೇ ಇದೆಯಾ ಅಂತ ಫಲಪ್ರದಾಗಲಿಲ್ಲ ಈಗ ಎರಡು ಇಲ್ಲಿ ಗುಂಪುಗಳಾಗೋಗಿದ್ದಾವೆ ಒಂದು ಜಿ ಪಿ ಟಿ ಶಿಕ್ಷಕರು ಒಂದು ಪಿ ಎಚ್ ಡಿ ಶಿಕ್ಷಕರು ಈ ಜಿ ಪಿ ಟಿ ಅವರು ಏನು ಮಾಡಿದ್ದಾರೆ ಸಭಾಪತಿಗಳೇ ನಮಗೆ ಐಸ್ಕೂಲ್ ಪ್ರಮೋಷನ್ಗೂ ನಮಗೆ ಬೇಕು ಮತ್ತು ಈ ಎಚ್ ಎಂ ಬೊಮ್ಮ ಪ್ರಮೋಷನ್ಗೂ ನಮಗೆ ಬೇಕು ಅಂತ ಕೋರ್ಟಿಂದ ಸ್ಟೇ ತಂದಿದ್ದಾರೆ ಎರಡು ಲಕ್ಷ ಶಿಕ್ಷಕರಿಗೆ ಯಾವುದೇ ಪ್ರಮೋಷನ್ ಇಲ್ದಿರ ಅವರು ಪಾಪ ಜಾತಿ ಪಕ್ಷಗಳಂತ ಕಾಯ್ತಾ ಇದ್ದಾರೆ ಸನ್ಮಾನ್ಯ ನಮ್ಮ ಎಲ್ಲ ಶಿಕ್ಷಕರು ಫ್ರೀಡಂ ಪಾರ್ಕಲ್ಲಿ ಒಂದು ಅರವತ್ತು ಸಾವಿರ ಜನ ಸೇರಿ ಒಂದು ಸ್ಟ್ರೈಕನ್ನು ಮಾಡಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂತು ಮುಖ್ಯಮಂತ್ರಿಗಳು ನಮ್ಮ ಶಿಕ್ಷಣ ಮಂತ್ರಿಗಳು ಹೇಳಿದ್ರು ಈಗಿನ ಶಿಕ್ಷಣ ಮಂತ್ರ ಸ್ಪಂದಿಸಿ ನಮ್ಮ ಫ್ರೀಡಂ ಪಾರ್ಕ್ ಬಂದು ಪಾಪ ನಾನು ಮಾಡ್ತೀನಿ ಅಂತೇಳಿ ಒಂದು ಸಮಿತಿಯನ್ನು ನಮ್ಮ ಕಮಿಷನರ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ ಆ ಸಮಿತಿ ಹೇಳಿದ್ರು ಒಂದು ತಿಂಗಳಲ್ಲಿ ನಾವು ನಿಮಗೆ ವರದಿ ಕೊಡ್ತೀವಿ ನ್ಯಾಯ ಒದಿಸ್ಕೊಡ್ತೀವಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಮಂತ್ರಿಗಳು ಹೇಳಿದರು ಆದರೆ ಆರು ತಿಂಗಳಾಗಿದೆ ಸನ್ಮಾನ್ಯ ಸಭಾಪತಿಗಳೇ ಇದುವರೆಗೂ ಯಾವುದೇ ರೀತಿಯಾದಂಥ ವರದಿ ಬರಲಿಲ್ಲ ಮತ್ತು ಅವ್ರಿಗೆ ನ್ಯಾಯ ಇಲ್ಲ ನಾವು ಈಗಲೂ ಎಷ್ಟೋ ಒಂದು ಸಾರಿ ಅಧಿಕಾರಿಗಳನ್ನು ಭೇಟಿ ಮಾಡಿದಾಗ ಇದು ಹೊಸ ಸಿಎಂಡರ್ ರೂಲ್ ಅಂತಾರೆ ನೀವು ನಿಮಗಾಗಿ ನಿಮಗೆ ಡಿ ಪ್ರಮೋಟ್ ಮಾಡಿಬಿಟ್ಟು ನೀವೇನು ಮಾಡ್ತಾಯಿದ್ರಿ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಅವ್ರ ಶಿಷ್ಯರು ಬಂದಿದ್ದಾರೆ ಸಭಾಪತಿಗಳೀಗ ನಾನು ನೋಡಪ್ಪ ನಾನು ಡಿಗ್ರಿ ಆಗಿದೆ ಅಂತ ಅವರು ಬಿ ಡಿಗ್ರಿ ಆಗಿದರೆ ಇವರು ಬಿ ಎಡ್ ಆಗಿದೆ ಎಮ್ ಎಡ್ ಆಗಿದೆ ಪಿ ಎಚ್ ಡಿ ಆಗಿದೆ ನೀವು ಒಂದರಿಂದ ಐದು ಪಾಠ ಮಾಡಿ ಅಂತ ಇದ್ದಾರೆ ಇವ್ರ ಪಾಪ ಯಾವುದೇ ಎಕ್ಸ್ಪೀರಿಯೆನ್ಸ್ ಇಲ್ಲ ನಾವೇನು ಜಿ ಪಿ ಟಿಗೆ ವಿರೋಧಿಗಳಲ್ಲ ಬಟ್ ಸರ್ಕಾರ ತಗೊಂಡಂಥ ನಿರ್ಧಾರದಿಂದ ಅವರು ಯಾರು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಒಂದೇ ಒಂದರಿಂದ ಐದಕ್ಕೆ ಪಾಠ ಮಾಡ್ತಾ ಇದ್ದಾರೆ ಯಾರು ಎಕ್ಸ್ಪೀರಿಯೆನ್ಸ್ ಇಲ್ಲ ಹೊಸ್ದಾಗ ಬಂದಿದ್ದಾರೆ ಅವ್ರಿಗೆ ನೀವು ಇವ್ ಆರು ಎಂಟಕ್ಕೆ ಅವಕಾಶ ಇದ್ದಾರೆ ನಾವೇನು ಹೇಳ್ತೀವಿ ಸಭಾಪತಿಗಳೇ ನೀವು ಈ ಒಂದು ಯಾರಿಗೆ ಡಿ ಡಿಗ್ರಿ ಆಗಿಲ್ಲ ಅಂಥವ್ರಿಗೆ ನೀವು ಅವಕಾಶ ಕೊಡಬೇಡಿ ಯಾರಿಗೆ ಡಿಗ್ರಿ ಆಗಿರ್ತಕ್ಕಂಥ ಐವತ್ತೆಂಟು ಸಾವಿರ ಶಿಕ್ಷಕರಿದ್ದಾರೆ ಅವ್ರಿಗೆ ದಯಮಾಡಿ ನೀವು ಆರಿಂದ ಎಂಟಕ್ಕೆ ಪಾಠ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ನೀವು ಸಿ ಎಂಡ್ ಆರ್ ರೂಲ್ ತಂದಿದ್ದೀರಿ ಅಂತೇಳಿ ನೀವು ಅಧಿಕಾರಿಗಳು ನಿಮ್ಮದೇ ಆದ ರೂಲ್ಸನ್ನು ನೀವು ಮಾಡಿಬಿಟ್ರೆ ಡಿ ಪ್ರಮೋಟ್ ಕೊಟ್ಟರೆ ಅವ್ರ ಪ್ರಮೋಷನ್ ಆಗುವಂಥ ಅವಕಾಶಗಳು ಎಷ್ಟೋ ಇತ್ತು ಪ್ರಮೋಷನ್ ಇಲ್ಲ ಎಚ್ ಎಮ್ಗಿಲ್ಲ ಹೆಡ್ಮಾಸ್ಟ್ರಿಗಿಲ್ಲ ಕೇಸ್ಗಳಾಗಿದ್ದಾವೆ ಮೇಲೆ ಏನಾಗಿದೆ ಸಭಾಪತಿಗಳೇ ಏನು ವೇಕೆಂಟ್ ಆಗುತ್ತೆ ಅದು ಈಗ ಜಿ ಪಿ ಟಿ ಆಗೋಗ್ತಾ ಇದೆ ಟ್ರಾನ್ಸ್ಫರ್ಸು ಇಲ್ಲ ಈಗ ಅವನು ಟ್ರಾನ್ಸ್ಫರ್ ಮಾಡ್ಕೋಬೇಕಾದ್ರೆ ಪಾಪ ಖಾಲಿ ಇದ್ರೆ ಅಲ್ಲ ಪ್ಲೇಸು ಇದು ತುಂಬ ಅನಾನುಕೂಲ ಆಗೋಗಿದೆ ಹಾಗಾಗಿ ಯಾರು ಜಿ ಪಿ ಟಿ ಶಿಕ್ಷಕರಿಗೆ ನೀವೇನು ಸ್ಯಾಲ್ರಿ ಕೊಡ್ತಾ ನೂರಿಪ್ಪತ್ತು ಕೋಟಿ ಅದೇ ನೀವು ಒಂದು ತಿಂಗಳಿಗೆ ಇವರಿಗೆಲ್ಲ ಕನಿಷ್ಠ ಹತ್ತು ಹದಿನೈದು ಕೋಟಿ ಆಗುತ್ತೆ ಅಷ್ಟೇ ನಾವು ನೀವು ಸ್ಯಾಲ್ರಿ ಇವ್ರಿಗೆ ಫಿಕ್ಸ್ ಮಾಡಿ ಒಂದು ಪ್ರಮೋಷನ್ ಕೊಡಿ ಪದೋನ್ನತಿಯನ್ನು ಕೊಟ್ಟು ಅಂತ ಹೇಳಿ ಮಾನ್ಯ ಮುಖ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂತ ಇದೀರಿ ತಾವೀಗಾಗಲೇ ಒಂದು ಸಭೆಯನ್ನು ಮಾಡಿದಿರ ಧನ್ಯವಾದಗಳು ಸಿಎಂ ಅನ್ನು ಮತ್ತೆ ಕಾನೂನು ಇಲಾಖೆಗೂ ಸಹ ತಾವು ಪತ್ರವನ್ನು ಬರ್ತೀವಿ ನಮ್ಗೆ ಅಭಿನಂದ್ರೆ ಎಂಟು ವರ್ಷದಿಂದ ಆಗದೆ ಇರೋದಕ್ಕೆ ಪ್ರಯತ್ನ ಪಟ್ಟಿದ್ರ ದಯಮಾಡಿ ಇದೊಂದು ಒಂದು ತಿಂಗಳೊಂದಿಗೆ ನಮ್ಗೆ ಆರ್ಡರ್ ಮಾಡ್ಕೊಡ್ಬೇಕು ಅಂತ ವಿನಂತಿ